ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಗಳಿಗೆ ಟ್ರಿಪ್ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ರೆ IRCTC ಕಡೆಯಿಂದ ಒಳ್ಳೆಯ ಆಫರ್ ಇದೆ. ಪ್ರವಾಸದ ಅವಧಿ 5 ರಾತ್ರಿಗಳು 6 ದಿನಗಳು. ಪ್ರಯಾಣದ ದಿನಾಂಕ 18-12-2024. ಎಸಿ ಹೋಟೆಲ್ ವಸತಿ ಒದಗಿಸಲಾಗುವುದು. IRCTC ವೆಬ್ಸೈಟ್ನಲ್ಲಿ ಈ ಟೂರ್ ಪ್ಯಾಕೇಜ್ ಅನ್ನು ಬುಕ್ ಮಾಡಬಹುದು. ನವದೆಹಲಿ ರೈಲು ನಿಲ್ದಾಣದ ಪ್ಲಾಟ್ಫಾರ್ಮ್ ಸಂಖ್ಯೆ 16ರಲ್ಲಿರುವ ಪ್ರವಾಸೋದ್ಯಮ ಕೇಂದ್ರಕ್ಕೆ ಭೇಟಿ ನೀಡಿ ಪ್ಯಾಕೇಜ್ ಅನ್ನು ಬುಕ್ ಮಾಡಬಹುದು. IRCTC ಅಂಡಮಾನ್ ಪ್ರವಾಸೋದ್ಯಮದ ಅಧಿಕೃತ ವೆಬ್ಸೈಟ್ www.irctctourism.comನಿಂದಲೂ ಈ ಪ್ಯಾಕೇಜನ್ನು ನೇರವಾಗಿ ಬುಕ್ ಮಾಡಬಹುದು. ಈ ಟೂರ್ ಪ್ಯಾಕೇಜ್ನಲ್ಲಿ ನೀವು ಒಬ್ಬಂಟಿಯಾಗಿ ಪ್ರಯಾಣಿಸಿದರೆ ಒಬ್ಬ ವ್ಯಕ್ತಿಗೆ 82,020 ರೂಪಾಯಿ ಶುಲ್ಕ ವಿಧಿಸಲಾಗುತ್ತದೆ. ಇಬ್ಬರು ಪ್ರಯಾಣಿಸಿದರೆ ಒಬ್ಬರಿಗೆ ರು 59,760 ಶುಲ್ಕ ವಿಧಿಸಲಾಗುತ್ತದೆ. ಮೂವರು ಪ್ರಯಾಣಿಸಿದರೆ ಒಬ್ಬರಿಗೆ ರು 56,270 ರೂಪಾಯಿ ಶುಲ್ಕ ವಿಧಿಸಲಾಗುತ್ತದೆ. ಮಕ್ಕಳಿಗೆ ಪ್ರತ್ಯೇಕ ಶುಲ್ಕ ವಿಧಿಸಲಾಗುತ್ತದೆ. 5ರಿಂದ 11 ವರ್ಷ ವಯಸ್ಸಿನ ಮಕ್ಕಳೊಂದಿಗೆ ಪ್ರಯಾಣಿಸಿದರೆ ಪ್ರತ್ಯೇಕ ಶುಲ್ಕ ಪಾವತಿಸಬೇಕಾಗುತ್ತದೆ. ಹೈದರಾಬಾದ್ನಿಂದ ಫೋರ್ಟ್ ಬ್ಲೇರ್ಗೆ ಮತ್ತು ಹೈದರಾಬಾದ್ಗೆ ಹಿಂದಿರುಗುವ ವಿಮಾನ ಟಿಕೆಟ್ಗಳು ಲಭ್ಯವಿದೆ.